Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಭೂಮಿನ ಸ್ಟೋರ್ ರೂಮಲ್ಲಿ ಲಾಕ್ ಮಾಡಿದ್ದು ನೀನೇ ಅಂತ ಭೂಮಿ ಯಾಕೆ ಹೇಳಿಲ್ಲ? ಸಪೋಸ್ ಹೇಳಿದ್ದಿದ್ರೆ ನಾವಿಬ್ಬರು ಲಾಕ್ ಆಗ್ತಿದ್ವಿ ಅಂತ ಅಪೇಕ್ಷಾ ಹೇಳ್ತಾಳೆ. ನಮ್ಮ ನೇಮ್ ಹೇಳಿದರೆ ಮತ್ತು ಇನ್ನೊಂದು ಪ್ರಾಬ್ಲಮ್ ಮಾಡ್ತೀವಿ ಅನ್ನೋ ಹೆದರಿಕೆ ಇದೆ ಭೂಮಿಗೆ ಅಂತ ಅಪೇಕ್ಷೆ ನಗ್ತಿರ್ತಾಳೆ. ಬಟ್ ಅಶ್ವಿನಿಗೆ ಹೆದರಿಕೆ ಸ್ಟಾರ್ಟ್ ಆಗಿದೆ. ಭೂಮಿ ಅಶ್ವಿನಿ ರೂಮ್ಗೆ ಹೋಗ್ತಾಳೆ. ಯಾಕೆ ಈ ಥರ ಮಾಡಿದೆ ಅಂತ ಭೂಮಿ ಕ್ವಶನ್ ಮಾಡ್ತಾಳೆ. ನಾನು ಮಾಸ್ಕ್ ತರಕ್ಕೆ ಹೋಗಿದ್ದೆ, ಅಷ್ಟರಲ್ಲಿ ಹೀಗಾಗಿದೆ, ದೇವಿಯನ್ನಿ ಮಾಡಿರಬೇಕು ಅಂತ ಅಶ್ವಿನಿ ಹೇಳಕ್ಕೆ ಹೋಗ್ತಾಳೆ. ದೇವಯಾನಿ ಅಂಜನಾ ಮೇಲೆ ಪ್ರಾಮಿಸ್ ಮಾಡಿ ಹೇಳಿದ್ದಾರೆ, ಅವರು ಈ ಕೆಲಸ ಮಾಡಿಲ್ಲ, ಈ ಕೆಲಸ ಮಾಡಿರೋದು ನೀನೇ ಅಂತ ಪಕ್ಕಾ ಗೊತ್ತು ಅಂತ ಭೂಮಿ ಅಶ್ವಿನಿಗೆ ಸೀರಿಯಸ್ ಆಗಿ ವಾರ್ನ್ ಮಾಡ್ತಾಳೆ. ಅಶ್ವಿನಿ ಉರ್ಕೊಂತಾಳೆ. ಅಜಿತ್ ಮನೆಗೆ ರವಿಶಂಕರ್ ಸ್ಪೆಷಲ್ ಗೆಸ್ಟಾಗಿ ಎಂಟ್ರಿ ಕೊಡ್ತಾರೆ. ಎಲ್ಲರೂ ಖುಷಿಯಿಂದ welcome ಮಾಡ್ತಾರೆ. ಅಜಿತ್ ಮನೇಲಿ ಸುವರ್ಣ ಗೃಹ ಮಂತ್ರಿ ಶೋ ಮಾಡ್ತಾರೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.